ಕರೆದಿದಾರೋ ಅದ್ರ ವಿರುದ್ಧವಾಗಿ ನಾವಿವಾಗ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಅದಲ್ಲದೆ ಮತ್ತೆ ಡಿ ಸಿಗೂ, ಪ್ರತಿ ಚೀಫ್ ಸೆಕ್ರೆಟರಿಗೂ ನಾವು ಲೆಟರ್ ಕೊಟ್ಟಿದ್ದೀವಿ. ಮತ್ತೆ ಪ್ರತಿ ಡಿಸ್ಟಿಕ್ ನಾನು ಪ್ರತಿ ಡಿಸ್ಟಿಕ್ ಅಲ್ಲಿ ಇದ್ರ ವಿರುದ್ಧವಾಗಿ ಹೋರಾಟ ಮಾಡಿಕೊಂಡು, ಮತ್ತೆ ಪ್ರತಿ ಡಿಸ್ಟಿಕ್ ಅಲ್ಲೂ ಪತ್ರಿಕಾಗೋಷ್ಠಿನೂ ಕರೆದಿದ್ದೀವಿ. ಪ್ಲಸ್ ಡಿ ಸಿಗೂ ಲೆಟರ್ ಕೊಡ್ತಾ ಇದೀವಿ. ಅವ್ರು ಕಂಪಲ್ಸರಿ ಡಿಕ್ಲೇರ್ ಮಾಡಲೇಬೇಕು, ಮಾಡ್ತೀರ್ಲೇಬೇಕು. ಯಾಕಂದ್ರೆ ಈ ಮೂರ್ ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಏನು ಬಜೆಟ್ ಡಿಕ್ಲೇರ್ ಏನು ಬಜೆಟ್ ಆಗತ್ತೋ, ಅದೆಲ್ಲ ನಮ್ಮ ತೆರಿಗೆ ಹಣದಿಂದಾನೇ ಆಗಿರೋದು. ಮತ್ತೆ ನಮ್ಮ ತೆರಿಗೆ ಹಣದಿಂದಾನೇ ಅವ್ರು ಸಂಬಳ ಪಡೆಯೋದು. ಅವರು ಯಾವುದೇ ಕಾರಣಕ್ಕೆ ಅವ್ರ ಅಪಾಯಿಂಟ್ಮೆಂಟ್ ಲೆಟರ್ ತಗೋಬೇಕಾದ್ರೆ, ಜಾಬ್ ಜಾಯಿನ್ ಆಗ್ಬೇಕಾದ್ರೆ ಕಂಪಲ್ಸರಿ ಆ ಮ್ಯಾಂಡೇಟರಿ ಏನು ಎಲ್ಲ ಓದ್ಕೊಂಡೆ ಅವ್ರು ಸೈನ್ ಮಾಡಿ ಅದನ್ನೆಲ್ಲ ಒಪ್ಪೇ ಜಾಯಿನ್ ಆಗಿರ್ತಾರೆ. ಏನಂತ, ವರ್ಷ ವರ್ಷ ನಾವು ಡಿಕ್ಲೇರ್ ಮಾಡ್ತೀವಿ ಅಂತ. ಅದ್ರ ಅದರ ಅಗ್ರಿಮೆಂಟ್ ಅದು ಆಗಿದ್ದಾದ್ಮೇಲೆ ಅವ್ರ ಅಪಾಯಿಂಟ್ಮೆಂಟ್ ಅದೇ ರೀತಿ ಅಪಾಯಿಂಟ್ ಆಗ್ತಾರೆ, ಮಾಡ್ತಾರೆ. ಅದ್ರ ಪ್ರಕಾರ ಅವರು ಡಿಕ್ಲೇರ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಜಾಬ್ ಬಿಟ್ಟು ತೊಲಗ್ಲಿ. ಇನ್ನೊಬ್ಬರಿಗೆ ಯಾರು ಪ್ರಾಮಾಣಿಕವಾಗಿರ್ತಾರೋ ಅವ್ರಿಗೆ ಅವಕಾಶ ಸಿಗತ್ತೆ. ಏನು ಟ್ಯಾಲೆಂಟ್ ಕೊರತೆ ಇಲ್ಲ. ನಾಲ್ಕು ಲಕ್ಷ ನಾಲ್ಕು ಲಕ್ಷ ಹತ್ರ ಹತ್ರ ನಾಲ್ಕು ಲಕ್ಷವರೆಗೂ ವೇಕೆನ್ಸಿಗಳೈತೆ. ಸರ್ಕಾರನು ತುಂಬ್ತಾ ಇಲ್ಲ. ತುಂಬಿರೋರು ಭ್ರಷ್ಟರಾಗಿ ಇಲ್ಲಿ ರಾಜಾರೋಷ ಮೆರೆಯೋಕ್ಕೆ ಕೆ ಆರ್ ಎಸ್ ಪಕ್ಷ ಅಂತೂ ಆ, ನೋಡ್ಕೊಂಡು ಕೂ- ಕೂತಿರಲ್ಲ. ಈ ಹಿಂದೆನೂ ನಾವು ಭ್ರಷ್ಟರ ವಿರುದ್ಧವಾಗಿ ಹೋರಾಟ ಮಾಡಿದೀವಿ, ಮುಂದೆನೂ ಮಾಡ್ತೀವಿ. ಆಲ್ರೆಡಿ ಪ್ರಾಮಾಣಿಕ ಆ, ಏನು ಈ ಸರ್ಕಾರಿ ನೌಕರರಿದ್ದಾರೋ ಅವ್ರಿಗೆ ಆಲ್ರೆಡಿ ಅರ್ಥ ಆಗಿದೆ. ಹೇಳ್ತಾರೆ ನಮ್ಗೆ ಪರ್ಸನಲ್ ಆಗಿ, ಇಲ್ಲ, ನಿಮ್ ಪಕ್ಷ ಬಂದಿದ್ದು ಒಳ್ಳೇದಾಯ್ತು, ಸ್ವಲ್ಪ ಡಿಪಾರ್ಟ್ಮೆಂಟ್ಗಳಲ್ಲಿ ನಮ್ಗೆ ಭ್ರಷ್ಟ ಏನು ಈ ಭ್ರಷ್ಟರಿಂದ ಈ ಉತ್ತಮ ಆ, ಅವ್ರಿಗೆ ಏನ್ ತೊಂದರೆ ಆಗ್ತಾ ಇತ್ತು ಅದು ಸ್ವಲ್ಪ ಕಡಿಮೆ ಆಗಿದೆ. At least K R S party ಅವ್ರು ಇದ್ದಾರೆ ಸರ್, ನಾವ್ ಅವೆಲ್ಲ ಮಾಡಕ್ಕಾಗಲ್ಲ, ಕೇಳ್ತಾರ ಅನ್ನೋದು ಅವ್ರ ದೃಷ್ಟಿಗೆ ಒಂದೈತೆ, ಅವರು ಹೇಳ್ತಾ ಇದ್ದಾರೆ. ಸರ್ಕಾರಿ ನೌಕರರು ಏನ್ ಆಸ್ತಿ ತೆರಿಗೆಯನ್ನ ಘೋಷಣೆ ಮಾಡ್ಕೋಬೇಕು ಅಂತೇಳಿ ಲೋಕಾಯುಕ್ತದವರು ಚೀಫ್ ಸೆಕ್ರೆಟರಿಗೆ ರಿಕ್ವೆಸ್ಟ್ ಲೆಟರ್ ಕಳಿಸ್ತಾರೆ. ಅದರಲ್ಲಿ ಬಹುಪಾಲು ಆಲ್ರೆಡಿ ಪ್ರತಿ S D A, F D A ಕೆಲವೊಂದು ಡಿಪಾರ್ಟ್ಮೆಂಟ್ ಅವರು ಆಲ್ರೆಡಿ ವರ್ಷ ವರ್ಷ ಡಿಕ್ಲೇರ್ ಮಾಡ್ಕೊಂತ ಇದ್ದಾರೆ. ನಾನು ವೆರಿಫೈ ಮಾಡಿದೆ. ಕೆಲವೊಂದು ಆ, ನಮ್ಮ ಸ್ನೇಹಿತರು, ನಮ್ಮ ಕ್ಲಾಸ್ಮೇಟ್ಗಳಿಗೆಲ್ಲ ಕೇಳಿದಾಗ ಮೆಜಾರಿಟಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಆದ್ರೆ ವಿಧಾನಸೌಧದ ಅವರೇ ಒಂದು ಅಸೋಸಿಯೇಷನ್ ಮಾಡ್ಕೊಂಡವ್ರೆ, ವಿಧಾನಸೌಧದ ಸರ್ಕಾರಿ ನೌಕರರ ಸಂಘ ಅಂತ. ಅವರು ನಾವು ಡಿಕ್ಲೇರ್ ಮಾಡ್ಕೊಳಲ್ಲ ಅಂತ ಅಂತ ಅವರು ಹೇಳ್ಬೇಕಂದ್ರೆ, ಫಸ್ಟ್ ಏನು ನೌಕರರಿದ್ದಾರೆ, ಈ I A S grade, I P S grade, including Lokayukta ನ್ಯಾಯಮೂರ್ತಿಗಳು ಸಮೇತವಾಗಿ ಅವರು ಅವರ ಆಸ್ತಿ ಘೋಷಣೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಕೆ ಆರ್ ಎಸ್ ಪಕ್ಷ ಒತ್ತಾಯ ಮಾಡತ್ತೆ. ಇದರಲ್ಲಿ ಯಾವುದು ಕಾಂಪ್ರಮೈಸ್ ಇರಲ್ಲ. ಮತ್ತೆ ಮುಂದಕ್ಕೆ ಹೋರಾಟನೂ ಮಾಡ್ತೀವಿ ಇವ್ರೇನಾದ್ರೂ ಇದನ್ನ ಈ ಧೋರಣೆಯನ್ನು ಮುಂದುವರಿಸಿದ್ರೆ. ಇಷ್ಟೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.